ಒನ್ ಕ್ರೋರ್ ಟ್ವೆಂಟಿ ಫೋರ್ ಲ್ಯಾಕ್ಗೆ ಒಂದಲ್ಲ ಎರಡಲ್ಲ ನಾಲ್ಕು ಬೆಡ್ರೂಮ್ ಇರುವ ಸುಂದರವಾದ ಹೊಸ Duplex ಮನೆ ಮಾರಾಟಕ್ಕೆ. ಮೆಟ್ರೋ ಸ್ಟೇಷನ್ನಿಂದ ಬರೀ ಒಂದೂವರೆ ಕಿಲೋಮೀಟ್ರು, ಬೈಕಲ್ಲಿ ಹೋದರೆ ಆರು ನಿಮಿಷ, ಕಾರಲ್ಲಿ ಹೋದರೆ ಎಂಟು ನಿಮಿಷ, ನಡ್ಕೊಂಡು ಹೋದರೆ ಹದಿನಾರು ನಿಮಿಷ. ಫೇಮಸ್ ಸ್ಕೂಲ್ಸು, ಕಾಲೇಜಸ್ಸು ಎಲ್ಲ ಈ ಲೊಕೇಶನ್ಗೆ ಹತ್ತಿರದಲ್ಲೇ ಇದ್ದಾವೆ. ವಾಸಕ್ಕೆ ಯೋಗ್ಯವಾದ ಜಾಗ ಇದು. ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಪತಿ ಗೌಡ, ಇ ಎಲ್ ಪಿ. ನೋಡಿ, ಇದು Duplex ಮನೆ ಕಣ್ರಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹಾಲ್, ಮೈನ್ ಹಾಲು, ಫಿನಿಶಿಂಗ್ ಸೂಪರ್ ಆಗಿದೆ. ಒಂದು ಮಾತಲ್ಲಿ ಹೇಳ್ಬೇಕು ಅಂದರೆ ಲೇಟೆಸ್ಟ್ ಆಗಿ ಒಂದು Duplex ಮನೆ ಹೇಗಿರಬೇಕೋ ಆ ರೀತಿಯಲ್ಲಿದೆ. Details: dimension twenty into forty, in square feet eight hundred square feet, site facing west, main door facing north, khata ಈ ಖಾತಾ, water C M C water, total floor G plus two and half, ಗ್ರೌಂಡಲ್ಲಿ car parking, one B H K house, first second third complete duplex house. ನೀವು ಅಕ್ಕಪಕ್ಕ ವಿಚಾರಿಸ್ಕೊಳ್ಳಿ, ಇಲ್ಲ any area in Bengaluru enquire. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ, ಅದರ ನೆಗೋಷಿಯಬಲು. ಅದರಲ್ಲಿ ನಾಲ್ಕು ಬೆಡ್ರೂಮ್ ಡೂಪ್ಲೆಕ್ಸು, ಎಂಟುನೂರು ಅಡಿಯಲ್ಲಿ ನಿರ್ಮಾಣ ಮಾಡಿರುವ four B H K duplex ಈ ಪ್ರೈಸಿಗೆ ಸಿಗುತ್ತಾ ಅಂತ. ಮೆಟ್ರೋ ಸ್ಟೇಷನ್ ಒಂದೂವರೆ ಕಿಲೋಮೀಟ್ರು, ಹೈವೇಗೂ ಒಂದೂವರೆ ಕಿಲೋಮೀಟ್ರು, ನಾಲ್ಕಸಂದ್ರ ಮೆಟ್ರೋಗೆ ಎರಡು ಕಿಲೋಮೀಟ್ರು ಸಿಗುತ್ತೆ ಅಂದರೆ ಅಲ್ಲಿ ತಗೊಳ್ಳಿ, ಇಲ್ಲ ಅಂದರೆ ಒಂದು ಸಲ ವಿಸಿಟ್ ಮಾಡಿ, ಇಷ್ಟ ಆಯಿತು ಅಂದರೆ ತಗೊಳ್ಳಿ. Location near by Chikkabidarakallu metro station, eight mile, T Dasarahalli, North Bangalore.